ಚಲನಚಿತ್ರ ನಟಿ.
ಅಶೋಕಣ್ಣ ಹೇಳಿದ್ ಕೇಳ್ತೀನಿ, ಸ್ಮಗ್ಲಿಂಗು ಯಾರ್ ಕಂಟ್ರೋಲ್ ಅಧ್ಯಕ್ಷರೇ? ನಮ್ ಕಂಟ್ರೋಲಾ? ಕಸ್ಟಮ್ಸ್ ಯಾರ್ ಕಂಟ್ರೋಲ್ ಅಧ್ಯಕ್ಷರೇ?
ಅವ್ರು ಮಾತಾಡೋರೆ ಮಾತಾಡಿದ್ದಾರಪ್ಪ. ಅವ್ರು ಏನ್ ಹೇಳ್ತಿದ್ದಾರೆ ಕೇಳಿ.
ಪ್ರೋಟೋಕಾಲ್ ಯಾರ್ ಕಂಟ್ರೋಲ್?
ಅಧ್ಯಕ್ಷರೇ ಅಲ್ಲಿ?
ಅಲ್ಲಲ್ಲ,
ಅಲ್ಲ, ಅವ್ರು ಏನ್ ಹೇಳ್ತಾ ಇದ್ದಾರೆ ಕೇಳಿ ಕೇಳಿ.
ಏರ್ಪೋರ್ಟ್ ಯಾರ್ ಕಂಟ್ರೋಲ್? ನಮ್ ಕಂಟ್ರೋಲ್ ಆಯ್ತಾ ಅದು?
ಪ್ರೋಟೋಕಾಲ್ ಕೊಡೋದು ಯಾರ್ ಕಂಟ್ರೋಲ್?
ಎಲ್ಲ ಏರ್ಪೋರ್ಟ್ ಅಲ್ಲೂ ನಿಮ್ಮವರೇ ತಾನೇ ಇರೋದು.
ಅಲ್ಲ, ಪ್ರೋಟೋಕಾಲ್
10 ವರ್ಷದಿಂದ ಏನ್ ಮಾಡ್ತಿದ್ರು?
ಒಂದ್ ನಿಮಿಷ ಬಾಲಣ್ಣ,
ಗೆಣಸ್ಕೆತ್ತಿದ್ರ ನಿಮ್ಮವರೆಲ್ಲ?
ಒಂದ್ ನಿಮಿಷ.
ಅಲ್ಲಲ್ಲ, ಪ್ರೋಟೋಕಾಲ್ ಕೊಡೋರು ಯಾರು ಅವ್ರಿಗೆ?
ಯಾಕೆ ನಿಮ್ಮವರೇ ಮಾಡಿರ್ಬಾರ್ದು?
ರನ್ಯಾರಾವ್ಗೆ ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಇಲ್ಲಿಂದ?
ಅಲ್ಲ,
ಎಲ್ಲ ನಿಮ್ಮೇಲಿರೋ ತಪ್ಪುನ ನಮ್ಮ
ಅಲ್ಲ ರನ್ಯಾರಾವ್ಗೆ ಪ್ರೋಟೋಕಾಲ್ ಕೊಟ್ಟವ್ರು ಯಾರು ಇಲ್ಲಿಂದ?
ಯಾಕ್ ಈಗ ಡ್ರಗ್ಸ್ ಎಲ್ಲಿಂದ ಬರ್ತದೆ?
ಕರ್ನಾಟಕ ಅಲ್ಲ, ಪ್ರೋಟೋಕಾಲ್ ಕೊಟ್ಟವ್ರು ಯಾರು
ಡ್ರಗ್ಸ್ಗಳು ಸೀಸ್ ಮಾಡ್ತಾರೆ, ಎಲ್ಲಿಂದ ಬರ್ತದೆ ಡ್ರಗ್ಸ್? ಯಾರ್ ಕಂಟ್ರೋಲ್ ಡ್ರಗ್ಸ್?
ಪ್ರೋಟೋಕಾಲ್ ಕರ್ಕೊಂಬರೋರು ಯಾರಿದ್ರು?
ಯಾರ್ ಕಂಟ್ರೋಲ್? ಎಲ್ಲ ನಿಮ್ದೇ ಅಲ್ವೇನ್ರಿ?
ಪ್ರೋಟೋಕಾಲ್
18 ಇಂಚಿನ ಪ್ರಧಾನಮಂತ್ರಿ ಮಡಿಕೊಂಡು ನೀವ್ ಈ ಮಾತಾಡಬಾರ್ದು.
ಅವರಿಗೂ ಕೂಡ ಅವಕಾಶ ಕೊಟ್ಬಿಡಿ.
58 ಇಂಚು
ಈಗ 69 ಅಲ್ಲಿ ಚರ್ಚೆ ಆಗ್ತದೆ, ನೀವು ಮಾತಾಡಿ.
ಎಲ್ಲ ನಿಮ್ ತಪ್ಪನ್ನು ತೆಗೆದು ಪ್ರಯತ್ನ ಸುನೀಲ್ ಅಣ್ಣ ಮಾಡಬೇಡ.
ನೀವು ಮಾತಾಡ್ರಿ.
ಆಮೇಲೆ ಸುನೀಲ್ ಅಣ್ಣ ಭಾಷಣ ಎಲ್ಲ
ನೀವು ಮಾತಾಡಿ.
ಅಲ್ಲ.
ರಾಜಕೀಯ ಭಾಷಣ, ಸಾಮಾಜಿಕ ಕಳಕಳಿ ಇಲ್ಲ.
ಸಮರ್ಥನೆ ಮಾಡಿ.
ಬರ್ಲಿಲ್ಲ, ವಿಷಯಕ್ಕೆ ಬರ್ಲಿಲ್ಲ.
ನಿಜವಾಗ್ಲೂ ನಿಮ್ ಭಾಷಣ ರಾಜಕೀಯ ಭಾಷಣ.
ಅಲ್ಲಲ್ಲ, ಮಾನ್ಯ ಅಧ್ಯಕ್ಷರೇ, ಗೋಲ್ಡ್ ಸ್ಮಗ್ಲಿಂಗ್ ಅಂದ ತಕ್ಷಣನೇ ಬಾಲಣ್ಣ ಯಾಕೆ ಇಷ್ಟು
ನೀವು ಏನಾದ್ರು ಮಾಡಿ ಈ ಸರ್ಕಾರದ ಮೇಲೆ ಗೂಬೆ ಕುಂಡಿಸ್ಬೇಕು ಅಂತಕ್ಕಂಥದ್ದು ನಿಮ್ಮ ಉದ್ದೇಶ. ಅಷ್ಟು ಬಿಟ್ರೆ ಇದರಲ್ಲಿ ಸಾಮಾಜಿಕ ಕಳಕಳಿ ಇಲ್ಲ.
ನಾನ್ ಬಾಲ, ನಾನ್ ನಿಮ್ ಬಗ್ಗೆ ಹೇಳಲೇ ಇಲ್ಲ. ನಾನು
ಮಾತಾಡಿ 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 ಸುನಿಲ್ ಅಣ್ಣ.
ನಾನು ಹೇಳಿಲ್ಲ, ನಾನು ಸರ್ಕಾರದಲ್ಲಿ ಹೇಳಿದ್ದೀನಿ, ನಾನು ಹೇಳೇ ಇಲ್ಲ.
ಇಲ್ಲಿ ಮಾತಾಡಿದ್ರೆ ನಿಮ್ಮವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟವ್ರೆ ನೋಡಿ, ಪ್ರೆಸ್ ಅಲ್ಲಿ ನೋಡಿ.
ಬಾಲಣ್ಣ, 69 ಅಲ್ಲಿ ಇದಕ್ಕೆ ಬಂದಿದೆ, ನೀವು ಮಾತಾಡಿ, ಏನ್ ತೊಂದರೆ ಇಲ್ಲ. ಆದ್ರೆ ನಾನು ಮಾತಾಡಿದಕ್ಕೆ ಉತ್ತರ ಕೊಡೋದ್ ಬೇಡ. ನೀವು 69 ಭಾಗವಹಿಸಿ, 69 ಮಾತಾಡಿದ ನಂತರ ಭಾಗವಹಿಸಬಹುದು. ಅದ್ಬಿಟ್ಟು ಸುಮ್ ಸುಮ್ನೆ ಎದ್ದೆದ್ ಮಾತಾಡಿದ್ರೆ ಏನಂತ ಅಂತ ಅನ್ಸಲ್ಲ.
ನೀವು ಹೇಳಿ.
ನಾನೇನ್ ಹೇಳೇ ಇಲ್ಲ, ನೀವ್ ಯಾಕೆ ಸುಮ್ನೆ 69 ಕನ್ವರ್ಟ್ ಆದ ನಂತರ ಯಾರು ಬೇಕಾದ್ರೂ ಮಾತಾಡ್ಬೋದು. ನೀವು ನನ್ನ ಮಾತಿಗೆ ಉತ್ತರ ಕೊಡುವಂತ ಅಗತ್ಯ ಇಲ್ಲ, ಗೃಹ ಸಚಿವರು ಉತ್ತರ ಕೊಡ್ತಾರೆ.
ಸರ್, ಒಂದೇ ನಿಮಿಷ. ನನಗೆ ಯಾಕೋ ನೋಡ್ತಾ ಇದ್ರೆ ಈಗ ನೀನು ಏನು ಹೇಳಿದ್ದು ಗೋಲ್ಡ್ ಅಂತ ಹೇಳಿದ ತಕ್ಷಣನೇ ಬಹಳಷ್ಟು ಜನಕ್ಕೆ ಹಿಂದೆ ಕೂತಿರೋರ್ಗೆಲ್ಲ ಖುಷಿ ಆಗೋಯ್ತನೋ ಅನ್ಸ್ತೈತೆ. ಅಲ್ಲಲ್ಲ, ಯಾವಾಗ ನಾವು ಮುಂದೆ ಬಂದ್ಬಿಡ್ತೀರೋ ಅಂತಾನೆ, ಬೇಗ ನಾವು ಮುಂದಿನ ಸೀಟಿಗೆ ಬರ್ಬೋದು ಅಂತ, ಖಾಲಿ ಆದ್ರೆ ಒಂದಿಬ್ಬರು ಮೂವರು ಬೇಗ ಮುಂದಿನ ಸೀಟಿಗೆ ಬರ್ಬೋದು ಅಂತೇಳಿ ನಗ್ತಾ ಇದಾರೆ.
ಅಲ್ಲೂ ಗೋಲ್ಡ್ ಕಲರ್ ಬಟ್ಟೆ ನೀವ್ ಹಾಕೊಂಡಿದ್ರಿ.
ಆ ತರ ಯಾರು
ಅಶೋಕಣ್ಣ, ಅಶೋಕಣ್ಣ,
ಸುದ್ದಿನೇ ಹೇಳ್ತಾ ಇಲ್ಲ. ಯಾರನ್ನೂ ಈಗ ಆಪಾದನೆ ಮಾಡ್ತಾ ಇದ್ದೀರಿ.
ಅಶೋಕಣ್ಣ,
ನಾವು ಯಾರೋ ಸರ್ಕಾರದಲ್ಲಿ ಇಬ್ಬರು ಮಂತ್ರಿಗಳಿದ್ದಾರೆ, ಇಬ್ಬರು ಆದ್ರೆ ಒಬ್ರು ಕೂಡ ಕಾಂಗ್ರೆಸ್ ಅವರು ಒಬ್ರು ಕೂಡ ಸಹಾಯಕ್ಕೆ ಬಂದೇ ಇಲ್ಲ, ಒಬ್ರು ಸಹಾಯಕ್ಕೆ ಬಂದೇ ಇಲ್ಲ.
ಅಲ್ಲಿ ಬಹಳ ಜನ ನಿಮ್ಮ ಮೇಲೆ ಕಣ್ಣಿಟ್ಟವ್ರು, ಹುಷಾರಾಗಿರಿ. ಇಲ್ಲ ಇಲ್ಲ, ಅಶೋಕಣ್ಣ, ಟಾರ್ಗೆಟ್ ಮಾಡ್ತಾ ಇರೋದು ಮೋದಿ ಅವ್ರನ್ನ,
ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ? ಅಂದ್ರೆ ಇಬ್ರು ಇದಾರಲ್ಲ ಬಾಲಕೃಷ್ಣ, ಯಾವಾಗ ಬಾಲಕೃಷ್ಣ ಹೇಳ್ತಾನೆ ಇರ್ತಾನೆ, ನಾನು ಮಂತ್ರಿ ಹಾಗೆ ಆಗ್ತೀನಿ ಸರಿ ಹಾಗೆ ಆಗ್ತೀನಿ ಅಂತ. ಇನ್ನ ನಮ್ಮ ಮಂಡ್ಯ ಕಾದ್ಕೊಂಡು ಕೂತಿದ್ದಾರೆ.
ಅಶೋಕಣ್ಣ, ಅಶೋಕಣ್ಣ, ನಾನು MLA ಆದಾಗ ನೀನು MLA ನೀನ್ ಎಲ್ಲ ಆಗೋದ್ರೆ ನಾನು ಏನು ಆಗಿಲ್ಲ.
ಯಾವಾಗ ನಾನು ಸಮಾಜ ಕಲ್ಯಾಣ ಆಗ್ತೀನಿ ಅಂತ. ಖಾಲಿ ಆಗ್ತೈತಾ ಅಂತ ಕಾಯ್ತಾ ಇದ್ದಾರೆ. ಈಗ ನನಗಿರೋ ಮಾಹಿತಿ ಇಲ್ಲ, ಒಂದೇ ನಿಮಿಷ.
ಖುಷಿ ಪಡು ಒಂಚೂರು ಮುಂದೆ ಮಂತ್ರಿ ಆದ್ರೆ.
ನನಗೆ.
ಅಂತ ಮಾಹಿತಿ
ಕರೆಕ್ಟ್ ಹೇಳು, ಕೇಳಿಸ್ತಿಲ್ಲ ಕೇಳಿಸ್ತಿಲ್ಲ ಅಲ್ಲಿ.
ಈಗ
ಯಾರು ಹಿಡ್ಕೊಡ್ತಾ ಇದ್ದಾರೆ ಅವರು ಕಾಂಗ್ರೆಸ್ ಅವರೇ ಅಂತ.
ಏ ಅಶೋಕಣ್ಣ ಕೇಳ್ರಿ ಇಲ್ಲಿ.
ಯಾರು ಹಿಡ್ಕೊಡ್ತಾ ಇದ್ದಾರೆ ಅವರು ಕಾಂಗ್ರೆಸ್ ಅವರೇ.
ಅಲ್ಲ ಯಾಕೆ? ಅಲ್ಲ ಬಾಲಕೃಷ್ಣ ಪರ
ಏ ಅಶೋಕಣ್ಣ ಕೇಳ್ರಿ.
ಮೆಸೇಜ್
ಯಾಕೋ?
ಏ ಅಶೋಕಣ್ಣ,
ಕೊಟ್ಟಿರೋರು ಕಾಂಗ್ರೆಸ್ ಅವರೇ, ಸಿಕ್ಕಾಕೊಂಡಿರೋರು ಕಾಂಗ್ರೆಸ್ ಅವರೇ.
ಅಲ್ಲ ಬಾಲಕೃಷ್ಣ ಪರ ವಹಿಸ್ತಾ ಇದ್ದೀರಿ.
ಯಾರು ಅಂತ ಅವಾಗ ಮಾಧ್ಯಮದಲ್ಲೆಲ್ಲ
ಈಗ ಸಿಕ್ಕಾಕೊಂಡು
ಅಲ್ಲ ಯಾಕೋ
ಬಂದ್ಬಿಟ್ಟಿದೆ, ನಾನೇನು ಹೇಳಕ್ ಹೋಗಲ್ಲ.
ನಿಂತಿದ್.
ಬಾಲಕೃಷ್ಣ ಪರ ಬಾಳ ವಹಿಸ್ತಾ ಇದ್ದೀರಿ ಯಾಕಂತ ಗೊತ್ತಾಗ್ಲಿಲ್ಲ. ಸುನೀಲ್ ಕುಮಾರ್ ಮಾತಾಡಿ.
ಸರ್, ಈಗ
ಇಲ್ಲ ಇಲ್ಲ, ಏ ಪ್ರಿಯಾಂಕಾ,
ಹೇಳಿ ಹೇಳಿ, ಈಗ ಹೇಳು. ಏ ಬಾಲಣ್ಣ,
ಯತ್ನಾಳ್ ಅವರೇ ಹೇಳಿದ್ರು ಸದನದಲ್ಲಿ ಹೇಳ್ತೀನಿ ಅಂತ, 3 ದಿವಸದಿಂದ ಕಾಯ್ತಾ ಇದೀವಿ.
ಪ್ರಿಯಾಂಕಾ.
ಹೇಳ್ಬಿಡಿ, ಇಲ್ಲನ ಹೇಳಿ, ಅಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಲ್ಲನ ಹೇಳಿ, ಗಾಳಿನಲ್ಲಿ ಇನ್ನೆಷ್ಟು ವರ್ಷ ಅಂತ ಗುಂಡಾರಿಸ್ತೀರಾ ನೀವು? ಇಲ್ಲಿ ಬಂದು ಹೇಳಿ, ಸಾಕ್ಷಿ ಸಮೇತ ಹೇಳಿ.
ಹಂಗಾರೆ ಅಲ್ಲ, ದಿನ ದಿನ ಪತ್ರಿಕೆಯಲ್ಲಿ ಬರ್ತಾ ಇದೆಯಲ್ಲ, ಟಿವಿಯಲ್ಲಿ ಬರ್ತಾ ಇದೆಯಲ್ಲ, ಅವ್ರನ್ನೇ ಕೇಳಿಲ್ಲ ನೀವು.
ಒಬ್ರಿದಾರ, ಮೂರಿದಾರ, ನಾಲ್ಕಿದಾರ, ಕೇಂದ್ರ ಸಚಿವರಿದಾರ, ಕೇಂದ್ರ ಸಚಿವರಿದಾರ, ಅವ್ರು ಹೇಳ್ದಂಗೆ ಕಸ್ಟಮ್ ಆಫೀಸರ್ಸ್ ಜೊತೆ ಯಾರ್ಯಾರು ಶಾಮೀಲಿದ್ದಾರೆ ಎಲ್ಲ ಗೊತ್ತಾಗ್ಲಿ.
ಯಾಕ್ರಿ ಪತ್ರಿಕೆಯಲ್ಲಿ ಹಾಕ್ತಾ ಇದ್ದೀರಾ? ಯಾಕೆ ಟಿವಿನಲ್ಲಿ ಹಾಕ್ತಾ ಇದ್ದೀರಾ?
ಪ್ರೋಟೋಕಾಲ್ ನಲ್ಲಿ ಆಯ್ತಾ, ಕಸ್ಟಮ್ಸ್ ನಲ್ಲಿ ಆಯ್ತಾ, ಅಲ್ಲಿ ದುಬೈನಲ್ಲಿ ಆಯ್ತಾ,
ಒಂದಿನ ಕೇಳಿದ್ದೀರಾ ನೀವು? ಒಂದಿನ ಕೇಳಿಲ್ಲ ನೀವು.
ಖರ್ಗೆ ಅವರ, ಖರ್ಗೆ ಅವರ, ಖರ್ಗೆ ಅವರ, ಖರ್ಗೆ ಅವರ, ಅವಸರ ಬೇಡ.
ಡೆಲ್ಲಿನಲ್ಲಿ ಆಯ್ತಾ, ಇಲ್ಲ ಆಯ್ತಾ, ಎಲ್ಲ ಗೊತ್ತಾಗ್ಲಿ.
ಊರಿಗೆ ಬಂದವ್ರು ನೀರಿಗೆ ಬರಬೇಕ.
ಬರ್ಲಿ.
ಊರಿಗೆ ಬಂದವ್ರು ನೀರಿಗೆ
ಅದೇನೋ ಊರಿಗೆ ಬಂದವ್ರು ನೀರಿಗೆ ಬರ್ದೇ
ನಾನೇನ್ ಹೇಳ್ತಾ
ಬರಬೇಕು.
ಇರ್ತಾರ ಅಂತ.
ಇರೋದು, ಅಶೋಕ್ ಸಾಹೇಬ್ರು ಇಲ್ಲಿ ಕೇಳೋ ಅಗತ್ಯ ಇಲ್ಲ, ಪಕ್ಕದ ಸೀಟ್ ನಲ್ಲಿ ಕೇಳಿದ್ರೆ ಎಲ್ಲ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಇರೋದು ನಾನು.
ಅದಕ್ಕೆ ಯಾಕೆ ಅಷ್ಟು ಅವಸರ ಮಾಡ್ತಾರೆ? ನಮ್ಮ ಉತ್ತರ ಕರ್ನಾಟಕದ ಗಾದೆ ಮಾತೈತೆ, ಊರಿಗೆ.